ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು News4Karnataka. ಕೇಂದ್ರ ಸರ್ಕಾರದ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ನಿಯಮಗಳಿಗೆ ಸಂಬಂಧಿಸಿದಂತೆ ಇಂದು ಒಂದು ಮುಖ್ಯ ಸ್ಪಷ್ಟೀಕರಣ ಹೊರಬಂದಿದೆ. ಕೇಂದ್ರ ನಾಗರಿಕ ಸೇವಾ ಪಿಂಚಣಿ ನಿಯಮಗಳು 2021ರಡಿ ಪಿಂಚಣಿ ಲೆಕ್ಕಾಚಾರ ಹೇಗೆ ಮಾಡಬೇಕೆಂಬುದು ಈಗ ಸ್ಪಷ್ಟವಾಗಿದೆ. ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ತಿಳಿಸಿದ ಪ್ರಕಾರ, ಕೇಂದ್ರೀಯ ಸರ್ಕಾರಿ ನೌಕರರ ನಿವೃತ್ತಿ ದಿನ, ರಾಜೀನಾಮೆ ದಿನ, ವಜಾ ಆದ ದಿನ ಅಥವಾ ಮರಣದ ದಿನವೇ ಪಿಂಚಣಿ ಹಕ್ಕು ನಿರ್ಧಾರಕ್ಕೆ ಆಧಾರವಾಗುತ್ತದೆ. ಅಂದರೆ ನೌಕರರು ನಿವೃತ್ತಿ ದಿನಾಂಕದಂದು ರಜೆಯಲ್ಲಿದ್ದರೂ, ಗೈರಾಗಿದ್ದರೂ ಅಥವಾ ಅಮಾನತಿನಲ್ಲಿದ್ದರೂ ಆ ದಿನವನ್ನು ಸೇವಾ ಅವಧಿಯ ಅಂತಿಮ ದಿನವಾಗಿಯೇ ಪರಿಗಣಿಸಲಾಗುತ್ತದೆ. ಈ ದಿನದ ಆಧಾರದ ಮೇಲೆಯೇ ಪಿಂಚಣಿ ಲೆಕ್ಕ ಹಾಕಲಾಗುತ್ತದೆ. ಇದರ ಮೂಲಕ ವಿಶೇಷ ಸಂದರ್ಭಗಳಲ್ಲಿಯೂ ಪಿಂಚಣಿ ಹಕ್ಕುಗಳಲ್ಲಿ ಯಾವುದೇ ಗೊಂದಲ ಉಂಟಾಗದಂತೆ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಇದೇ ವೇಳೆ ವರ್ಧಿತ ಕುಟುಂಬ ಪಿಂಚಣಿ ಕುರಿತೂ ಕೂಡ ಹೊಸ ಮಾಹಿತಿ ನೀಡಲಾಗಿದೆ. ಸರ್ಕಾರಿ ನೌಕರರು ಮರಣ ಹೊಂದಿದ ಸಂದರ್ಭದಲ್ಲಿ ಪತ್ನಿ ಅಥವಾ ಪತಿ ಇಲ್ಲದಿದ್ದರೆ, ಮಕ್ಕಳು ಅರ್ಹರಾಗದಿದ್ದರೆ ಅವರ ಪೋಷಕರು ಕುಟುಂಬ ಪಿಂಚಣಿಗೆ ಅರ್ಹರಾಗುತ್ತಾರೆ. ಆದರೆ ಪಿಂಚಣಿ ಪಡೆಯುತ್ತಿರುವ ಪೋಷಕರು ಪ್ರತಿ ವರ್ಷ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು ಕಡ್ಡಾಯ. ಇದರಿಂದ ಅನಾವಶ್ಯಕವಾಗಿ ಪಿಂಚಣಿ ಹೆಚ್ಚು ಪಾವತಿಯಾಗುವುದನ್ನು ಕೇಂದ್ರ ಸರ್ಕಾರ ತಡೆಗಟ್ಟಲಿದೆ. ಒಟ್ಟಾರೆ ಹೇಳುವುದಾದರೆ, ಈ ನಿರ್ಧಾರದಿಂದ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಅವರ ಕುಟುಂಬದವರಿಗೆ ಪಿಂಚಣಿ ಹಕ್ಕುಗಳು ಸ್ಪಷ್ಟ, ನಿಷ್ಕಳಂಕ ಮತ್ತು ಪಾರದರ್ಶಕವಾಗಿ ಲಭ್ಯವಾಗಲಿವೆ. ಇಂತಹ ಸರ್ಕಾರದ ಮಹತ್ವದ ನಿಯಮ ಮತ್ತು ಕಲ್ಯಾಣ ಕಾರ್ಯಕ್ರಮಗಳ ನಿಖರ ಮಾಹಿತಿ ಪಡೆಯಲು News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.